ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಸಾಮಾಜಿಕ ವಲಯ ಅರಣ್ಯ ಇಲಾಖೆಯ ಸಂಗೇನಹಳ್ಳಿ ಸಸ್ಯ ಕ್ಷೇತ್ರದಲ್ಲಿ 33,989ಕ್ಕಿಂತ ಅಧಿಕ ಸಸಿಗಳನ್ನು ಉತ್ತಮ ರೀತಿ ಪಾಲನೆ ಮಾಡಿದ್ದು, ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಮೆಚ್ಚುಗೆ ಪಾತ್ರರಾಗಿದೆ. ಜಗಳೂರು ತಾಲೂಕಿನ ಸಾಮಾಜಿಕ ವಲಯ ಅರಣ್ಯಾಧಿಕಾರಿಗಳಾದ ಎ ಮಹೇಶ್ವರಪ್ಪರವರು ಇಲಾಖೆಯ ಪ್ರಗತಿ ಮತ್ತು ಸಸ್ಯ ಸಂರಕ್ಷಣೆ ಬಗ್ಗೆ ಮಾಹಿತಿಯನ್ನು ನೀಡಿದರು.
24-25ನೇ ಸಾಲಿನಲ್ಲಿ ನಾವೇನು ಸಸಿಗಳು ಬೆಳೆಸಿದ್ದೇವೆ, ಈ ವರ್ಷ 33,989 ಸಸಿಗಳನ್ನು ನಾವು ನರ್ಸರಿಯಲ್ಲಿ ಸ್ಟಾಕ್ ಇದೆ. ಇವುಗಳನ್ನು ನರೇಗಾ ಯೋಜನೆಯಲ್ಲಿ 11,500, RKVನಲ್ಲಿ 8,000, ಹಸಿರು ಕರ್ನಾಟಕದಲ್ಲಿ 400, SFPಯಲ್ಲಿ 1330 ಮತ್ತು RSPD ಅಂತ ಇದೆ, ಅದರಲ್ಲಿ 12,759 ಸಸಿಗಳನ್ನು ಬೆಳೆಸಿ ಒಟ್ಟು 33,989 ಸಸಿಗಳನ್ನು 24-25ನೇ ಸಾಲಿನಲ್ಲಿ ಬೆಳೆಸಿರ್ತಕ್ಕಂಥ ಸಸಿಗಳನ್ನು ಈ ವರ್ಷ 25-26ನೇ ಸಾಲಿಗೆ ಹಸಿರೀಕರಣ ಮಾಡಲು ಉಪಯೋಗಿಸಿಕೊಳ್ತಿದ್ದೇವೆ. ರೈತರಿಗೆ ಮತ್ತು ಇನ್ನು ನರೇಗಾ ಯೋಜನೆಯಡಿ ಹಾಗೂ ಹಸಿರು ಕರ್ನಾಟಕ, ನಮ್ಮ ಶಾಲೆ ಕಾಲೇಜುಗಳಿಗೆ ಗಿಡಗಳನ್ನು ನೆಟ್ಟು ನಡುತೋಪು ಬೆಳೆಸುವ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದೇವೆ ಈ ವರ್ಷ.
ರೈತರಿಗೆ ಅನುಗುಣವಾಗಿ ವಿವಿಧ ಜಾತಿಯ ಸಸಿಗಳು ಸಂಗೇನಹಳ್ಳಿ ಸಸಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಸರ್ಕಾರ ನಿಗದಿತ ದರದಲ್ಲಿ ಜೂನ್ 1ನೇ ತಾರೀಕಿನಿಂದ ಸಸಿಗಳನ್ನು ವಿತರಣೆ ಮಾಡಲಾಗುವುದು ಎಂದು ಸಾಮಾಜಿಕ ವಲಯ ಅರಣ್ಯಾಧಿಕಾರಿಗಳಾದ ಎ ಮಹೇಶ್ವರಪ್ಪರವರು ನಮ್ಮ ಮಾಧ್ಯಮದ ಮುಖಾಂತರ ತಿಳಿಸಿದ್ದಾರೆ. ರೈತರು, ಸಾರ್ವಜನಿಕರು ಹಾಗೂ ಸಂಘ ಸಂಸ್ಥೆಗಳಿಗೆ ವಿತರಿಸಲಾಗುವುದು ಎಂದು ತಿಳಿಸಿದ್ದಾರೆ.